Bull's Eye with Pramod Bopanna.
ನಮಸ್ಕಾರ ದೋಸ್ತ.
ದರ್ಶನ್ ಕೂತ್ಕೊಂಡಿರೋದು ಕಾಣಿಸ್ತಾ ಇದೆ, ಹೆವಿ ವೇಟ್ ಲಾಸ್ ಆಗಿಬಿಟ್ಟಿದೆ ಅಂತ. ಫೋಟೋ ಝೂಮ್ ಮಾಡಿ ನೋಡ್ರೆ ದನ ಇದ್ದಂಗಿದ್ದಾನೆ.
ನಮಗೆ ಮಾಡೋ ಕೆಲಸ ಇಲ್ಲ, ಶೆಡ್ಡಿಗೆ ಹೋಗೋಣ ಬಾ, ಶೆಡ್ಡಲ್ಲಿ ಕುಂಟಾಬಿಲ್ಲೆ ಆಡೋಣ ಬಾ.
ಇನ್ನೊಂದು ಕ್ಲಿಪ್ ಇದೆ, ಅದನ್ನು ನೋಡ್ಕೊಂಡ್ ಬಂದ್ಬಿಡಿ.
ಈ ದರ್ಶನ್ ಕೇಸಲ್ಲಿ ನಾವು ಕಂಟಿನ್ಯೂಸ್ video ಮಾಡಿದ್ವಿ, ನಾವು ಬಾಯಿ ಬಂದ ಬೈದಿದ್ವಿ, ಕಂಟಿನ್ಯೂಸ್ video ಮಾಡಿದ್ವಿ.
ರಿಲೀಸ್ಗೂ ಮುನ್ನ ದರ್ಶನ್ರನ್ನ ಭೇಟಿಯಾಗಿದ್ರು.
ವಾವ್, ಸಖತ್ತಲ್ಲ? ಯಾವ್ದ್ರಿ ಇದು ಕರ್ಮ? ನಾನು ಇಷ್ಟು ದಿನ ನೋಡ್ ನೋಡ್ ಸಾಕಾಗೋಯ್ತು. ಇವತ್ತು ಮಾತಾಡ್ಲೇಬೇಕಾದಂಥ ಪರಿಸ್ಥಿತಿ ಬಂದಿದೆ. ಕೆಲವರು ನನ್ನನ್ನು ಬೈಕೊಂಡ್ರು ಚಿಂತೆ ಇಲ್ಲ. ಕೆಲವು ಮಾಧ್ಯಮಗಳಿಗೆ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ. ನೀವೆಲ್ಲ ಉನ್ನತ ಸ್ಥಾನದಲ್ಲಿರೋರು, ಎಷ್ಟೋ ವರ್ಷಗಳಿಂದ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಬಂದಿರೋದ್ರಿಂದ ಇವತ್ತು ಆ ಸೀಟಲ್ಲಿ ಕೂತು ಮಾತಾಡೋ ಅವಕಾಶ ನಿಮಗೆ ಸಿಕ್ಕಿದೆ. ನಿಮ್ಗಳನ್ನ ನೋಡೋರು ಅದೆಷ್ಟೋ ಲಕ್ಷ ಜನ. ಅಂಡ್ ಥರ್ಡ್ I ಚಾನೆಲ್ನ ಮುಖ್ಯಸ್ಥ
ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ.
ಬ್ರದರ್, ಕೇಳಿಸ್ಕೊಳ್ಳಿ, ನಿಮ್ಮ ಗ್ರೋತ್ ನೋಡಿ ಇಷ್ಟು ಚಿಕ್ಕ ವಯಸ್ಸಲ್ಲಿ ಈ ರೀತಿ ಅಚೀವ್ ಮಾಡ್ತಾ ಇದಾರಲ್ಲ ಅಂತ ಕೂಡ ಅನ್ಕೊಂಡಿದ್ದೆ. ಆದ್ರೆ ಇಷ್ಟು ಫಾಲೋವರ್ಸ್ ಇದಾರಲ್ಲ, ನಾನು ಏನ್ ಮಾತಾಡಿದ್ರು ಜನ ಕೇಳ್ತಾರೆ, ನಾನು ಏನ್ ಮಾತಾಡಿದ್ರು ಜನ ನೋಡ್ತಾರೆ ಅನ್ಕೊಳ್ಳೋದು ತಪ್ಪು ತಾನೆ. ದರ್ಶನ್ ಅವರು ಏನೋ ಹೇಳ್ಬಿಟ್ರಂತೆ, ಇವ್ರು ಹಾಕೊಂಡು ರುಬ್ತಾರಂತೆ. ಹ್ಮ್ ದರ್ಶನ್ ಅಭಿಮಾನಿಗಳು ಇವರನ್ನ ಬಿಡಲ್ಲ,
ಅಜಿತ್ ಅವ್ರಿಗೆ ದಯವಿಟ್ಟು ರೆಸ್ಪೆಕ್ಟ್ ಕೊಟ್ಟು ಮಾತಾಡಿ, ಯಾರ್ಯಾರಿಗೋ ಕಂಪೇರ್ ಮಾಡಬೇಡಿ ನಮ್ಮ ಬಾಸ್ನ.
ಇವ್ರುಗಳು ಅವರನ್ನ ಬಿಡಲ್ಲ.
ಕತ್ತೆ ಬಾಲ ಕುದುರೆ ಜುಟ್ಟು.
ನಿಮ್ಗೆ ಪರ್ಸನಲ್ ಆಗಿ ಜಿದ್ದಿದ್ರೆ ಇನ್ನೊಂದು ಕೇಸ್ ಹಾಕೊಂಡು ಫೈಟ್ ಮಾಡ್ಕೊಳ್ಳಿ. ನೀವು ಮಾಧ್ಯಮದ ಮುಂದೆ ಕೂತು ಮಾತಾಡೋ ಈ ವಿಚಾರ ಎಷ್ಟು ಜನರ ಮೇಲೆ ಪ್ರಭಾವ ಬೀರುತ್ತೆ ಗೊತ್ತಾ? ಅದೆಲ್ಲ ಗೊತ್ತಿದ್ದಿದ್ರೆ ನೀವು ಪಾಪ ಯಾಕೆ ಮಾತಾಡ್ತಿದ್ರಿ? ನಿಮಗೆ ಇಷ್ಟು ಪವರ್ ಇದೆಯಲ್ಲ, ಮೊನ್ನೆ ಅದೇನೋ ಹೇಳಿದ್ರಲ್ಲ, ಜೈಲಲ್ಲಿ ದುಡ್ಡಿದ್ರೆ ಏನ್ ಬೇಕಾದ್ರೂ ನಡೆಯುತ್ತೆ ಅಂತ.
ಐವತ್ತು ಸಾವಿರದಿಂದ ಹಿಡಿದು ಐದು ಲಕ್ಷದ ತನಕ ಬಾಡಿಗೆ ರೀತಿಯಲ್ಲಿ ತೆಗೆದುಕೊಳ್ತಾರೆ.
ಇದನ್ನೇ ಸರ್ಕಾರದ ಮೇಲೆ ಪ್ರೆಷರ್ ಹಾಕ್ರಿ, ಅಲ್ಲಿನ ವ್ಯವಸ್ಥೆಯನ್ನ ಚೇಂಜ್ ಮಾಡ್ರಿ, ನಂತರ ಹಾಕೊಳ್ಳಿ ಬಿಗ್ ಇಂಪ್ಯಾಕ್ಟ್ ಅಂತ. ಆಗ ಎಲ್ರು ಖುಷಿ ಪಡ್ತಾರೆ. ಅದನ್ನ ಬಿಟ್ಟು ಹಾಡಿದ್ದೇ ಹಾಡೋ ಕಿಸ್ಬಾಯಿ ದಾಸ ಅಂತ ಹೇಳಿದ್ದನ್ನೇ ಹೇಳಿ ಹೇಳಿದ್ದನ್ನೇ ಹೇಳಿ ಎಲ್ರು ತಲೆ ಕೆಡಿಸ್ಬಿಟ್ಟಿದ್ದೀರಾ.
ಒಬ್ಬ ರಾಜಕಾರಣಿಯ ಹೆಸರು ಹೇಳ್ತಾನೆ ಇದ್ದ.
ಗಾಬರಿ ಆಗುತ್ತಾ ಹೆಸರನ್ನು ಕೇಳಿದ್ರೆ?
ನಾಲ್ಕು ಜನ ಸಚಿವರು, ಒಬ್ಬ ಶಾಸಕ, ಹೆಸರೇಳ.
ಹೇಳಿ, ಎಲ್ರು ಕೇಳಿಸ್ಕೊಂಡ್ಬಿಡೋಣ. ಅಷ್ಟಕ್ಕೂ ದರ್ಶನ್ ವಿಚಾರದಲ್ಲಿ ಕೆಲ ಮೀಡಿಯಾದವರು ಇಡೀ ದಿನ ಹಬ್ಬ ಮಾಡ್ತಿರೋದು ಯಾಕೆ? ದರ್ಶನ್ ಕೂಡ ಹೀಗೆ ಅಗ್ದು ಉಗಿಯೋದ್ಯಾಕೆ?
ಏನ್ರಿ ಮೀಡಿಯಾ?
ಇದು ಟಿ ಆರ್ ಪಿ ಲೆಕ್ಕಾಚಾರನ ಅಥವಾ ಇದು ತೀರಾ ಪರ್ಸನಲ್ ಫೈಟಾ? ದರ್ಶನ್ ವರ್ಸಸ್ ಮೀಡಿಯಾ ಜಟಾಪಟಿ ಅಂತ ಒಂದು ಸ್ಟೋರಿ ಮಾಡಿ ಡೀಟೇಲ್ ಆಗಿ ಇನ್ನೊಂದ್ಸಲ ಹೇಳ್ತೀನಿ ಅದನ್ನ. ಒಂದ್ ಕೈಲಿ ಸಿಗರೇಟು, ಇನ್ನೊಂದ್ ಕೈಲಿ ಟೀ ಮಗ್, ಇಬ್ರು ರೌಡಿಗಳು ಮತ್ತೊಬ್ಬ ಪರಮಾಪ್ತ. ಇದೊಂದೇ ಒಂದು ಫೋಟೋ, ಇದ್ರ ಜೊತೆಗೆ ಸ್ನ್ಯಾಪ್ ಚಾಟ್ ನ video ಕಾಲ್. ಈ ಫೋಟೋ video ನಟ ದರ್ಶನ್ ರನ್ನ ಪರಪ್ಪನ ಅಗ್ರಹಾರ ಜೈಲಿಂದ ಮುನ್ನೂರ ಇಪ್ಪತ್ತು ಕಿಲೋಮೀಟರ್ ದೂರ ಇರೋ ballari ಯ ಸೆಂಟ್ರಲ್ ಜೈಲಿಗೆ ಶಿಫ್ಟ್ ಆಗೋ ತರ ಮಾಡ್ಬಿಟ್ಟಿದೆ. ಜೈಲಲ್ಲಿ ಈ ಮಟ್ಟಕ್ಕೆ ದರ್ಬಾರ್ ಮಾಡ್ತಿರೋದ್ರಲ್ಲಿ ದರ್ಶನ್ ಅವರೇ ಫಸ್ಟ್ ಅಲ್ಲ. ತಮಿಳ್ನಾಡಿನ ಚಿನ್ನಮ್ಮ ಖ್ಯಾತಿಯ ಶಶಿಕಲಾಗೆ ಇದಕ್ಕಿಂತಲೂ ದೊಡ್ಡ ಮಟ್ಟದ ವೈಭೋಗದ ವ್ಯವಸ್ಥೆಯನ್ನ ನಮ್ಮ ಜೈಲಲ್ಲಿ ನೀಡಿದ್ರು. ಇನ್ನು ದರ್ಶನ್ರನ್ನ ಶಿಫ್ಟ್ ಮಾಡಿದ ಮಾತ್ರಕ್ಕೆ ಜೈಲಲ್ಲಿ ಎಲ್ಲವೂ ಟೈಟ್ ಆಗ್ಬಿಡುತ್ತಾ? ಹ್ಮ್, ಚಾನ್ಸೇ ಇಲ್ಲ. ನಮ್ಮ ಹಾಳಾದ ವ್ಯವಸ್ಥೆ, ಹಣಕ್ಕಾಗಿ ನಾಲ್ಗೆ ಚಾಚುವ ಅಧಿಕಾರಿಗಳು, ದರ್ಶನ್ ಅಭಿಮಾನಿಗಳ ಬಲ ನಂಬಿರೋ ಕೆಲ ರಾಜಕಾರಣಿಗಳು ಅದಕ್ಕೆ ಅವಕಾಶವನ್ನ ಕೂಡ ಕೊಡಲ್ಲ. ಭ್ರಷ್ಟತೆಯ ಬೇರುಗಳನ್ನ ಕಿತ್ತೆಸೆಯದ ಹೊರತು ಜೈಲಿನ ಈ ಕರ್ಮಕಾಂಡಗಳು ಕೊನೆ ಆಗೋದೇ ಇಲ್ಲ. ಅಷ್ಟಕ್ಕೂ ballari jail ಹೇಗಿದೆ ಗೊತ್ತಾ? ಹೇಳಿದ್ರೆ ನಿಜಕ್ಕೂ ಶಾಕ್ ಆಗ್ಬಿಡ್ತೀರಾ. ನ್ಯಾಷನಲ್ ಕ್ರೈಮ್ ರೆಕಾರ್ಡ್ ಬ್ಯೂರೋದ ಡಾಟಾ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕಲ್ಯಾಣ karnataka ಭಾಗದಲ್ಲಿ ಮಹಿಳೆಯರ ಮೇಲೆ ಅತಿ ಹೆಚ್ಚು ದೌರ್ಜನ್ಯ ಪ್ರಕರಣಗಳು ನಡೆದಿರೋದೇ ಈ ballari ಯಲ್ಲಿ. ಎರಡ್ ಸಾವಿರದ ನಾನೂರ ಹನ್ನೊಂದು ಕೇಸ್ಗಳ ಪೈಕಿ ballari ಯಲ್ಲೇ ಐನೂರ ಮೂವತ್ತು ಕೇಸ್ಗಳು ದಾಖಲಾಗಿದ್ವು. ballari ಯ ಸೆಂಟ್ರಲ್ ಜೈಲಲ್ಲೇ ಇರೋ ಕೈದಿಗಳು ಸಿಕ್ಕಾಬಟ್ಟೆ ನಟೋರಿಯಸ್ಗಳು. ballari ಜೈಲಲ್ಲಿ ಮುನ್ನೂರ ಎಂಬತ್ತಕ್ಕೂ ಹೆಚ್ಚು ಕೈದಿಗಳಿದ್ದಾರೆ. ಈ ಪೈಕಿ ನೂರಕ್ಕೂ ಹೆಚ್ಚು ಮಂದಿ ಕೊಲೆಗಾರರಿದ್ದಾರೆ. ಬ್ರಿಟಿಷರು ಕಟ್ಟಿಸಿದ ಈ ಪನಿಷ್ಮೆಂಟ್ ಜೈಲು ಸ್ವಾತಂತ್ರ್ಯ ಹೋರಾಟಗಾರರಿಂದ ಹಿಡಿದು ರೇಪಿಸ್ಟ್ ಉಮೇಶ್ ರೆಡ್ಡಿ, ಡೆಡ್ಲಿ ಸೋಮನಂತಹ ರೌಡಿಗಳನ್ನ ಕೂಡ ನೋಡ್ಬಿಟ್ಟಿದೆ. ಇಂತಹ ಜೈಲಿನಲ್ಲಿ ದುಡ್ಡು ಕೊಟ್ರೆ ಏನ್ ಬೇಕಾದ್ರೂ ಏನ್ ಬೇಕಾದ್ರೂ ಸಿಗುತ್ತೆ ಅಂತ ಅಲ್ಲಿ ಶಿಕ್ಷೆ ಅನುಭವಿಸಿ ಹೊರಬಂದ ಮಾಜಿ ಕೈದಿಗಳೇ ಹೇಳ್ಕೊಂಡಿದ್ದಾರೆ.
ಅಲ್ಲಿ ದೊಡ್ಡ ದೊಡ್ಡ ವ್ಯಕ್ತಿಗಳು, ರೌಡಿ ಶೀಟರ್ಗಳು ಅವರೆಲ್ಲ ಬರ್ತಾರೆ ಸರ್. ಅವ್ರಿಗೆ ದುಡ್ಡು ಕೊಟ್ರೆಗಿನ ಅವರಿಗೆ ಗಾಂಜಾ, ಸ್ಮೋಕು ಎಲ್ಲ ಸಿಗುತ್ತೆ ಸರ್ ಅವ್ರಿಗೆ.
ದೋಸ್ತ್, ಚಾಲೆಂಜಿಂಗ್ ಸ್ಟಾರ್ಗೆ ಎಲ್ಲಾ ಕಡೆಯೂ ದೋಸ್ತ್ಗಳಿದ್ದಾರೆ. ಅವರ ಗೆಳೆತನ ಮಾಡ್ಕೊಳ್ಳೋಕೆ ತುಂಬಾ ಜನ ಕಾಯ್ತಿದ್ದಾರೆ. ballari ಜೈಲಲ್ಲಿ ದರ್ಶನ್ ಅವರನ್ನ ಸಿಂಗಲ್ ಸೆಲ್ಗೆ ಹಾಕ್ತಾರೆ, ಸಾಮಾನ್ಯ ಕೈದಿಗಳಂತೆ ನೋಡ್ಕೊಳ್ತಾರೆ, ಅವರಿಗೆ ಯಾವುದೇ ರೀತಿಯ ವಿ ಐ ಪಿ ಟ್ರೀಟ್ಮೆಂಟ್ ಸಿಗಲ್ಲ ಅಂತ ಜೈಲಿನ ಅಧಿಕಾರಿಗಳು ಹೇಳ್ಬೋದಷ್ಟೇ. ಆದ್ರೆ ದರ್ಶನ್ಗೆ ಜೈಲಲ್ಲಿ ಅವರಿಗೆ ಏನ್ ಬೇಕು ಅದನ್ನ ಪೂರೈಸೋಕೆ ಈಗಾಗ್ಲೇ ಒಳಗೊಳಗೆ ತಯಾರಿ ನಡೀತಿದೆ ಅನ್ನುವಂಥ ಒಂದು ಸಂಶಯ ಕೂಡ ಕೇಳಿ ಬಂದಿದೆ. ಹತ್ರದ ಬೆಂಗಳೂರಿಗಿಂತ ದೂರದ ballari ಯಲ್ಲಿ ಏನ್ ನಡೆದ್ರು ಗೊತ್ತಾಗಲ್ಲ, ಹಾಗೆ ಹೊರಗ್ ಬರೋದೂ ಇಲ್ಲ.
ಸದ್ಯ ballari ಜಿಲ್ಲಾ ಉಸ್ತುವಾರಿ ಸಚಿವರು ಜಮೀರ್ ಅಹಮದ್ ಖಾನ್. ಜಮೀರ್ ಅಹಮದ್ ಹಾಗೂ ದರ್ಶನ್ ನಡುವಿನ ಸ್ನೇಹದ ಬಗ್ಗೆ ಎಲ್ರಿಗೂ ಗೊತ್ತಿರುವಂತ ವಿಚಾರ. ಸದ್ಯ ಕೊಲೆ ಕೇಸ್ನಲ್ಲಿ ದರ್ಶನ್ ಜೈಲು ಸೇರಿದ್ದಾರೆ. ಜಮೀರ್ ಅಹಮದ್ ಅವರು ದರ್ಶನ್ರಿಂದ ಅಂತರ ಕಾಯ್ದುಕೊಂಡಿದ್ರು ನಿಜ. ಆದ್ರೆ ಜಮೀರ್ ಅಹಮದ್ ಖಾನ್ ಅವರ ಉಸ್ತುವಾರಿ ಹೊಣೆ ಹೊತ್ತಿರೋ ಜಿಲ್ಲೆಯ ಜೈಲಿಗೆ ದರ್ಶನ್ರನ್ನ ಸ್ಥಳಾಂತರ ಮಾಡಿರೋದು ಹಲವು ಪ್ರಶ್ನೆಗಳನ್ನ ಹುಟ್ಟು ಹಾಕಿದೆ. ಇನ್ನು ಈ ballari ಜೈಲಲ್ಲಿ ಜಾಮರ್ ವ್ಯವಸ್ಥೆ ಕೂಡ ಸರಿ ಇಲ್ಲ. ಇದೇ ವರ್ಷ ಮಾರ್ಚ್ ತಿಂಗಳ ಹನ್ನೆರಡನೇ ತಾರೀಕು ಕಾರಾಗೃಹದ ಆವರಣದಲ್ಲೇ ವ್ಯಕ್ತಿಯೊಬ್ಬ ಮೊಬೈಲ್ ಬಿಸಾಕ್ ಹೋಗಿದ್ದ. ಆ ಮೊಬೈಲ್ ಅನ್ನ ಎಸ್ದಿದ್ದು ಖೈದಿಯೊಬ್ಬನಿಗೆ ಅಂತ ಸಪರೇಟ್ ಆಗಿ ನಾನು ಹೇಳ್ಬೇಕಾಗಿಲ್ಲ. ಖೈದಿಗಳ ಮೇಲೆ ಕಣ್ಣಿಡೋದಕ್ಕೆ ಭದ್ರತಾ ವ್ಯವಸ್ಥೆ, ಸಿಸಿಟಿವಿ ಕ್ಯಾಮ್ರಾಗಳಿದೆ. ಆದ್ರೆ ಹಣದ ಲೆಕ್ಕಾಚಾರದ ಮುಂದೆ ಇವೆಲ್ಲ ಕೆಲಸ ಮಾಡ್ತಾವಾ ಅನ್ನೋದೇ ಒಂದು ಪ್ರಶ್ನೆ. ಅಂತೂ ಬೆಂಗಳೂರಿಂದ ballari ಗೆ ಶಿಫ್ಟ್ ಆಗಿರೋ ದರ್ಶನ್ ಉರಿ ಬಿಸಿಲಿನ ಊರಲ್ಲಿ ಕಂಬಿಗಳ ಹಿಂದೆ ದಿನ ದೂಡ್ಲೇಬೇಕಾಗಿದೆ. ಏನಿದಿ ಗ್ರಹಚಾರವೋ ಏನಿದಿ ವನವಾಸವೋ ಅಂತ ದಿನ ಹೊತ್ತು ಕಳಿಬೇಕಾಗಿದೆ. ಹೌದು, ಮರ್ತಿದ್ದೆ. ಈ ಏನಿದಿ ಗ್ರಹಚಾರವೋ ಏನಿದಿ ವನವಾಸವೋ ಹಾಡಾಡಿರೋ ಘಂಟಸಾಲ ಕೂಡ ಸ್ವತಂತ್ರ ಹೋರಾಟದ ಟೈಮಲ್ಲಿ ಇದೇ ballari ಸೆಂಟ್ರಲ್ ಜೈಲು ಸೇರಿದ್ರು. ಸದ್ಯ ಹಾಡ್ ಕೇಳಿ ನೆಕ್ಸ್ಟ್ ಸಿಗೋಣ. ಜೈ ಹಿಂದ್, ಜೈ karnataka ಮಾತೆ. ನಮಸ್ಕಾರ.
ಏನಿದೀ ಗ್ರಹಚಾರವೋ.